ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಗೆ ಕಾನೂನು ಬಾಹಿರವಾಗಿ ಅನುಮತಿ ನೀಡಿದ ಭ್ರಷ್ಟ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ರಾಷ್ಟ್ರೀಯ ರೈತ ಸಂಘದ ಅಧ್ಯಕ್ಷ ಪ್ರಕಾಶ್ ನಾಯಕ್ ಒತ್ತಾಯಿಸಿದ್ದಾರೆ. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರ ಹಿತಾಸಕ್ತಿ ಮರೆತ ಜಿಲ್ಲಾಡಳಿತ ಮತ್ತು ಸರ್ಕಾರದ ಆದೇಶಗಳನ್ನು ಜಾರಿಗೊಳಿಸಲು ವಿಫಲವಾಗಿ ರೈತ ಸಂಘಗಳ ಮೇಲೆ ಜಿಲ್ಲಾಧಿಕಾರಿ ನಡೆದುಕೊಳ್ಳುತ್ತಿದ್ದಾರೆ. ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆ ಬಂದ್ ಆಗುವ ವೇಳೆ ರೈತರಿಗೆ ಮಾಹಿತಿ ನೀಡಬೇಕಿತ್ತು. ಆದರೆ ಮಾಹಿತಿ ನೀಡದೆ ಬಂದ್ ಮಾಡಿರುವುದು ರೈತರಲ್ಲಿ ಗೊಂದಲ ಸೃಷ್ಟಿ ಮಾಡಿಸಿದೆ ಎಂದು ಹೇಳಿದರು.
ನಾನು ಮೊನ್ನೆ ಈಗಾಗಲೇ ಹೇಳಿದೆ, ರೈತನ ಬದುಕು ಇವತ್ತಿನ ಏನಿದೆ ನೀರುಗುಳ್ಳೆ ಮೇಲೆ ಇದ್ದಾಗೆ. ನಾವು ಮೂಲ first A P M C ಆಗಬೇಕು ಅನ್ನುವಂಥದ್ದು ಪ್ರತಿಪಾದನೆ ಮಾಡಿದಂಥ ಇಡೀ ಕರ್ನಾಟಕದಲ್ಲಿ ಬೆಳಗಾವಿ ನಮ್ಮ ಯೂನಿಟ್. ಯಾವಾಗ ರಾಜಕೀಯ ವ್ಯವಸ್ಥೆಯಿಂದ ಈ ಭ್ರಷ್ಟ ವ್ಯವಸ್ಥೆಯಿಂದ ನಮ್ಮ ವ್ಯವಸ್ಥೆಯನ್ನ ಕಿತ್ತಿಗಿಲು ತಂದು ಹಾಕಿದಾಗ ಆವಾಗ ನಾವು ಅವರಿಗೆ ಉದ್ಘಾಟನೆ ನಿಮಿತ್ತವಾಗಿ ನೀವು ರೈತರ ಹಿತವನ್ನು ಕಾಯಬೇಕು, ನಿಮ್ಗೆ ಶುಭವಾಗಲಿ, ರೈತರ ಹಿತವನ್ನು ಕಾಯಬೇಕು, ಶುಭವಾಗಲಿ ಅಂತ ಆ ವಿಷಯಕ್ಕೆ ಹೋಗಿದ್ದೇವಿನಾ ನಾವು. ಹಾಗಾದ್ರೆ ಗಜ್ರಿ ಹೋರಾಟ ಮಾಡಿದ್ದೇವೆ, ಕ್ಯಾಬೇಜವನ್ನ ರೋಡ್ನಲ್ಲಿ ಸುರಿತಿರ್ಬೇಕಾದ್ರೆ ಹೋರಾಟ ಮಾಡಿದ್ದೇವೆ. ಆ ಅಧ್ಯಕ್ಷ ವೈ ಬಿ ಪಾಟೀಲ್ ಅಂತ ಇದ್ದಾರಲ್ಲ, ಅವ್ರಿಗೆ ನಾವು ಆ, ಹತ್ತಾರು ಸಾರಿ ಹೋಗಿ ತಿಳಿ ಹೇಳಿದ್ದೇವೆ. ಮೆಣಸನ್ನ ಘಟಕ್ ಚೆಲ್ಲಬೇಕಾದ್ರೆ ಪಾ ಪಾರಿಶ್ವಾಡದಲ್ಲಿ ಆ ತಕ್ಕಡಿಯನ್ನು ಒಡೆದಿದ್ದೇವೆ ನಾವು ನಮ್ಮ ರೈತರಿಗೆ ಮೋಸ ಆದಂತ ಸಂದರ್ಭದಲ್ಲಿ. ನೋಡಿ, ಉದ್ಘಾಟನೆಗೆ ಶುಭ ಕೋರಿದ್ದೇವೆ, ರೈತರಿಗೆ ಒಳ್ಳೇದಾಗ್ತೇವೆ ಅಂತ ಹೇಳಿ ಅಷ್ಟೇ. ಸಂಭ್ರಮಾಚರಣೆ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ, ನಮ್ಮಲ್ಲಿ ಸಂಭ್ರಮಾಚರಣೆ ಇಲ್ಲ. ಅವ್ರಿಗೆ ಚೇತಾವಣಿ ಕೊಟ್ಟು ಬಂದಿದ್ದೇವೆ, ಅದೇ ರೀತಿಯಾಗಿ ಹೋರಾಟವನ್ನು ಮಾಡಿದ್ದೇವೆ. ಹೌದು ನೋಡಿ, ಈಗ ಮತ್ತೆ ವಿಶೇಷವಾಗಿ ನಾವು ಹೆಸರಿಟ್ಟು ಹೇಳ್ತೇನೆ, ನಮ್ಮ ಉತ್ತರದ ಶಾಸಕರು, ದಕ್ಷಿಣದ ಶಾಸಕರು ಮತ್ತೆ ನಮ್ಮ ಮಂತ್ರಿಗಳು ಇದನ್ನ ಸ್ಪಷ್ಟ ಅವ್ರ ನಿಲುವನ್ನು ಮಾಡಬೇಕು. ನೀವು ಸರ್ಕಾರದ ಪರನೋ ಅಥವಾ ರೈತರ ಪರನೋ ಅನ್ನುವಂಥದ್ದು. ಸರ್, ನಿನ್ನ ಅದನ್ನೇ ಹೇಳ್ತೇನೆ, ಕರೆಕ್ಟ್, ನಾವು ಹೇಳೋದು ಕರೆಕ್ಟ್ ಇದೆ. ಮೊನ್ನೆ ನಾವು ಹೋಗಿ ನಾವು ಪರಿಶೀಲನೆ ಮಾಡಿದಾಗ ಒಂದ್ ಎರಡು ಮಂದಿ ಡೀಲರ್ಗಳು, ಅದನ್ನೇ ನಾನು ಹೇಳೋದು, ಜಿಲ್ಲಾಧಿಕಾರಿಗಳು ಪೂರ್ವ ಮಾಹಿತಿ ಪೂರ್ವ ವ್ಯವಸ್ಥೆ ಮಾಡ್ಕೊಳ್ಬೇಕಿತ್ತು. ಅಲ್ಲಿ ಯಾವ್ದು ವ್ಯವಸ್ಥೆಗಳು ಎ ಪಿ ಎಂ ಸಿ ಸದ್ಯ ವ್ಯವಸ್ಥೆ ಆಗಿಲ್ಲ, ಆ ವ್ಯವಸ್ಥೆಯನ್ನು ಮಾಡ್ಬೇಕಿತ್ತು, ಆರೋಗ್ಯದ ವ್ಯವಸ್ಥೆ ಮಾಡ್ಕೋಯಿತ್ತು, ಅವ್ರಿಗೆ ತಿಳುವಳಿಕೆ ಬೇಕಿತ್ತು, ಮುಚ್ಚಳಿಕೆಯನ್ನು ಬರ್ಕೊಡ್ಬೇಕಿತ್ತು. ತಾವು ಒಂದೇಳೆ ಹಾಗಿತ್ತ ಅಂತಂದ್ರೆ ನಿಮಗೆ ಕಾನೂನಾತ್ಮಕ ಹೊರಗೋಗಿತ್ತೇವೆ ಅನ್ನುವಂಥದ್ದು ನಾವು ನಾವು ಮೊನ್ನೆ ಗಮನಿಸಿದ್ದೇವೆ. ಯಾರೋ ಪುಣ್ಯಾತ್ಮ ಹತ್ತು ಪರ್ಸೆಂಟ್ ತಗೊಂಡಿದ್ದೆವು, ಆವಾಗ ಅವನ ಕಿವಿ ಹೇಳಿ ತಿಂಡಿ ಇನ್ನು ಮುಂದೆ ಆಯ್ತು ಅಂತಂದ್ರೆ ನಿನ್ನ ಎ ಪಿ ಎಂ ಸಿ ಹೊರಗಾಗ್ತೇವೆ ಅನ್ನುವಂಥದ್ದು ಮಾತನ್ನು ಹೇಳಿ ಬಂದಿದ್ದೇವೆ. ಏ ಬಂದಾಗಿದೆ ನೋಡಿ, ವಿಷಯ ಕೇಳಿ ಸರ್. ನೋಡಿ, ವ್ಯಾಪಾರ ಅನ್ನುವಂಥದ್ದು, ವ್ಯಾಪಾರ ನೋಡಿ, ಇದೊಂದು ರೈತ, ವ್ಯಾಪಾರ, ಗ್ರಾಹಕ ಎಲ್ಲರೂ ಬದುಕಿಗಾಗಿ ಮಾಡುವಂಥದ್ದು. ಅದಕ್ಕೊಂದು ಮಿನಿಮೈಸೇಷನ್ ಇದ್ರೆ ಒಳ್ಳೇದು, ವಿಪರೀತ ಆದ್ರೆ ಅಪಾಯ.
ಆದರೆ ಮಾಹಿತಿ ನೀಡದೆ ಬಂದ್ ಮಾಡಿರುವುದು ರೈತರಲ್ಲಿ ಗೊಂದಲ ಸೃಷ್ಟಿ ಮೂಡಿಸಿದೆ ಎಂದರು. ರೈತರ ಹಿತಾಸಕ್ತಿ ಕಾಪಾಡದ ಮತ್ತು ತೊಂದರೆ ನೀಡುವ ಎಪಿಎಂಸಿ ವ್ಯಾಪಾರಸ್ಥರಿಗೆ ಸಭೆಯ ಮೂಲಕ ಕಾನೂನು ತಿಳುವಳಿಕೆ ಮತ್ತು ವ್ಯಾಪಾರಿ ಸಂಘದಿಂದ ಕಠಿಣ ಕ್ರಮದ ಬಗ್ಗೆ ಮುಚ್ಚಳಿಕೆ ಬರೆಸಿಕೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ರೈತರ ಉತ್ಪನ್ನಗಳ ದರ ನಿಗದಿಗಾಗಿ ಮುಕ್ತ ಸವಾಲು ಪ್ರಕ್ರಿಯೆಯನ್ನ ಎಪಿಎಂಸಿ ನಿರ್ವಹಿಸುವುದು ಮಹಾರಾಷ್ಟ್ರದ ರೀತಿಯಲ್ಲಿ ರೈತರ ಉತ್ಪನ್ನಗಳ ದರ ನಿಗದಿಗಾಗಿ ಮುಕ್ತ ಸವಾಲು ಪ್ರಕ್ರಿಯೆಯನ್ನ ಎಪಿಎಂಸಿ ನಿರ್ವಹಿಸುವುದು ಮಹಾರಾಷ್ಟ್ರದ ರೀತಿಯಲ್ಲಿ ಹಾಗೂ ಮಾರಾಟದ ಉತ್ಪನ್ನಗಳ ಹಣ ಸಂದಾಯವನ್ನ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ವರ್ಗಾಯಿಸಬೇಕು ಎಂದರು. ಸೋಮು ರೈನಾಪುರೆ ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.